ದಣಿವರಿಯದೆ ದುಡಿಯುವ ದುಡಿಮೆ ನೀಡುವ ಆತ್ಮಾನಂದವನ್ನು ಜಗತ್ತಿನಲ್ಲಿ ಮತ್ತೆ ಯಾವುದೂ ನೀಡುವುದಕ್ಕೆ ಸಾಧ್ಯ ಇಲ್ಲ ಅಂತೆ. ಒಡ ಹುಟ್ಟಿದವರನ್ನು ಕೇಳಿದ್ರೆ ಹೇಳ್ತಾರೆ, ನಮ್ಮ ಪಾಲಿಗೆ ನೆರವು ನೀಡುವುದಕ್ಕೆ ದೇವರು ಪ್ರಕಾಶ್ ಶೆಟ್ಟರ ರೂಪದಲ್ಲಿ ನಮ್ಮ ಜೊತೆ ಬಂದರು ಅಂತ ಆಡ್ತಾರೆ.
ಒಂದು ಸಾರ್ಥಕ ಸಂಜೆ ಅಂತ ಭಾವಿಸ್ತೇನೆ, ಒಂದು ಸಂಭ್ರಮದ ಸಾರ್ಥಕ ಗಳಿಗೆ ಅಂತ ಭಾವಿಸ್ತೇನೆ ಸ್ನೇಹಿತರೆ. ಹೇಳ್ತಾರೆ, ಅಳಿಯುವುದು ಕಾಯ ಉಳಿಯುವುದು ಕೀರ್ತಿ, ತಿಳಿದು ನೋಡಯ್ಯ ಬದುಕಿನ ರೀತಿ, ಬಿಡು ಅವಿಚಾರ ಮಾಡೋ ವಿಚಾರ, ಸ್ಥಿರವಲ್ಲ ಈ ಸಂಸಾರ ಮರಳು ಎನ್ನುವ ಹಾಗೆ ರೀತಿಯಲ್ಲಿ ನಾವು ಮಾಡ್ತಕ್ಕಂಥ ಒಳ್ಳೆಯ ಕೆಲಸಗಳು ಮಾತ್ರ ಇಲ್ಲಿ ಉಳಿತವೆ, ಅದು ಉಳಿಲಿ ಅಂತ ಹೇಳ್ತಾ ಪ್ರಕಾಶ್ ಅಣ್ಣನಿಗೆ ಇನ್ನಷ್ಟು ಭಗವಂತ ಆ ಒಂದು ದಾನ ಮಾಡೋ ಯೋಗ್ಯತೆಯನ್ನು ಕೊಡ್ಲಿ, ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಯೋಗ ಭಾಗ್ಯವನ್ನು ಕೊಡ್ಲಿ.
ಉದಯನಿ ಉಲ್ಕೆನಿ ಸಕಲನೀ ಪಣವಿಡು ನಾಳೆಯ ಚರಿತೆನಿ.
ಜನರ ನೋವಿಗೆ ಸ್ಪಂದಿಸುವಂತ ಹೃದಯ ಹಾಗೂ ಸಂಕಷ್ಟದಲ್ಲಿರುವಂಥ ಕೈ ಇಡುವಂಥ ಮನಸ್ಸು ಮತ್ತು ನಿಮ್ಮೊಂದಿಗೆ ನಾನಿದ್ದೆಂಬ ಧೈರ್ಯ ಕೊಡುವಂತಹ ಸಾಂಕೇತಿಕವಾದ ಒಂದು ಅತ್ಯಂತ ಸಂತೋಷದ ಒಂದು ಕಾರ್ಯಕ್ರಮ ಕುರಿತು ಆಗಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು.
ತಡೆವಾಲೆಯು ನೂರಿದೆ ಮುಂದೆ, ಅಂಜದೆದೆಯ ನಾವಿಕನೆದುರೇ, ಪಣವಿಡು ನಾಳೆಯ ಚರಿತೆನಿ, ಪಣವಿಡು ನಾಳೆಯ.
ಈ ಸಹಾಯ ಹಸ್ತ ಯೋಜನೆಯ ಮೂಲಕ ನೊಂದವರಿಗೆ ಆಸರೆಯಾಗಬೇಕು ಅನ್ನುವ ಕನಸಿನೊಂದಿಗೆ ಸಾಗಿ ಬಂದಿರುವ ಬಂಜಾರ ಪ್ರಕಾಶ್ ಶೆಟ್ಟಿಯವರು ನಿಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂತಹ ಸಂಪ್ರಾರ್ಥನೆ.
ಸಾವಿರ ಪಡೆಗಳು ಸಮರವೇ.
ಸಂಪತ್ತಿನಲ್ಲಿ ಬಹುಪಾಲನ್ನು ಅವರು ಸಮಾಜಕ್ಕೆ ಕೊಡುವಂಥ ಈ ಮನೋಧರ್ಮ, ಇದು ಬಹಳ ಆದರ್ಶವಾದಂಥ ಮನೋಧರ್ಮ. ನಿಮ್ಮಲ್ಲಿರುವಂತಹ ವಿಶಾಲತೆ ಮತ್ತು ಇಡೀ ಸಮಾಜದ ಪರಿಕಲ್ಪನೆ ನಮಗೆಲ್ಲರಿಗೂ ತನ್ನ ನಡೆಯಲ್ಲಿ ಮಾಡಿ ತೋರಿಸಿದ್ದಾರೆ.
ಹದಿನೈದು ಸಾವಿರ ಕುಟುಂಬದಲ್ಲಿ ಒಂದೊಂದು ಕುಟುಂಬದಲ್ಲಿ ಐದು ಜನ ಇದ್ದರು ಎಪ್ಪತ್ತೈದು ಸಾವಿರ ಜನ ಆಗ್ತದೆ ಬಿಡಿ. ಹದಿನೈದು ಸಾವಿರ ಕುಟುಂಬದಲ್ಲಿ ನೀವು ಒಂದು ಹತ್ತು ಪರ್ಸೆಂಟ್ ಜನ ಮುಂದೆ ಬಂದು ನಮ್ಮ ಜೊತೆ ಮುಂದೆ ಕೈ ಜೋಡಿಸಿ ಇಂಥ ಕೆಲಸ ನೀವು ಮಾಡಿ ಅಂತೇಳಿ ನೀವು ನಿಮ್ಮ ಹತ್ರ ಎಲ್ಲ ಕೇಳ್ಕೊಳ್ತೇನೆ. ಆ ಧೈರ್ಯ ನಿಮಗೆ, ಆ ಶಕ್ತಿ ದೇವರು ನಿಮಗೆ ಕೊಡಲಿ ಅಂತೇಳಿ ಆಸೆ. ಬನ್ನಿ, ನಿಮ್ಮ ಜೊತೆ ಹತ್ತು ಸಾವಿರ ಕುಟುಂಬಕ್ಕೆ ನಾನು ಕೂಡ ಕೊಡ್ತೇನೆ, ನಿಮ್ಮ ಜೊತೆ ನಿಮ್ಮ ಜೊತೆ ಕೈ ಜೋಡಿಸ್ತೇನೆ. ಒಟ್ಟಿಗೆ ಸೇರಿ ಇಪ್ಪತ್ತು ಸಾವಿರ ಕುಟುಂಬ ಮಾಡಿ ನಾವು ಇನ್ನೊಂದು ಐದು ವರ್ಷನ ಹತ್ತು ವರ್ಷನ ಮಾಡಿ ಈ ಜಿಲ್ಲೆಯಲ್ಲಿ, ಈ ಏಳು ಏನು ಏಳು ಜಿಲ್ಲೆಯಲ್ಲಿ ಯಾರೂ ಕೈ ಚಾಚದಂಗೆ ಇರಬೇಕು ಅನ್ನೋ ಒಂದು ಪರಿಸ್ಥಿತಿಯನ್ನು ಉದ್ಭವಿಸೋಣ, ಮಾಡೋಣ ಅನ್ನೋ ಒಂದು ಹಠವನ್ನು ನಾವೆಲ್ಲ ಮಾಡೋಣ.
ಇವತ್ತು ಬಂದಂಥ ಎಲ್ಲ ಫಲಾನುಭವಿಗಳು ನೀವು ನನ್ನ ಕುಟುಂಬದವರೇ ಅಂತ ಭಾವಿಸಿಕೊಳ್ಳಿ. ನಿಮ್ಮ ಜೊತೆ ಈ ಪ್ರಕಾಶ್ ಶೆಟ್ಟಿ ಇದ್ದಾನೆ, ಇನ್ನು ಹಲವಾರು ಪ್ರಕಾಶ್ ಶೆಟ್ಟಿ ಹುಟ್ಟಿ ಬರಲಿ, ನಿಮ್ಮ ಎದುರುಗಡೆ ನಿಂತುಕೊಳ್ಳಿ ಅಂತ ಹೇಳುತ್ತಾ ಜೈ ಹಿಂದ್.